ಈ ಪಕ್ಷ ಸ್ಥಾಪನೆ ಆಗಿರ್ತಕ್ಕಂಥದ್ದು ಮಾಜಿ ಪ್ರಧಾನಮಂತ್ರಿಗಳು ಮಾನ್ಯ ದೇವೇಗೌಡರು ಸಾಹೇಬರು ರೈತ ಕುಟುಂಬದಿಂದ ಜನಿಸಿರ್ತಕ್ಕಂಥ ಇವತ್ತೇನು ಈ ದೇಶದ ಪ್ರಧಾನಮಂತ್ರಿಗಳಾದರು, ಈ ರಾಜ್ಯದ ಮುಖ್ಯಮಂತ್ರಿಗಳಾದರು. ವಿಶೇಷವಾಗಿ ರೈತರ ಮೇಲೆ ನಮ್ಮ ಪಕ್ಷ ಕಳೆದ 30-35 ವರ್ಷದಿಂದ ನಿರಂತರವಾಗಿ ಮಾನ್ಯ ದೇವೇಗೌಡರು ಸಾಹೇಬ್ರ ಕಾಲದಿಂದ ಮಾತನಾಡಬೇಕು ಅಂದರೆ 62 ವರ್ಷದ ದೀರ್ಘಕಾಲದ ರಾಜಕಾರಣದ ಉದ್ದಗಲಕ್ಕೂ ಕೂಡ ರೈತರ ಪರವಾಗಿ ಹೋರಾಟವನ್ನು ಮಾಡಿದ್ದೇವೆ, ರೈತರ ಪರವಾಗಿ ಚಿಂತನೆಯನ್ನು ಮಾಡಿದ್ದೇವೆ, ಕಾಳಜಿಯನ್ನು ವಹಿಸಿದ್ದೇವೆ. ರೈತರ ಸಾಲವನ್ನು ಕೂಡ ಮಾನ್ಯ ಕುಮಾರಣ್ಣವರು ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಮೊನ್ನೆ ದಿನ ಒಂದು 10 ದಿನ ಆಯ್ತು ಶಿವಣ್ಣ, 10 ದಿನದ ಹಿಂದೆ ಸೀತಾಪುರ ಮತ್ತು ಅರಳಕುಪ್ಪೆ ಇವೆರಡೂ ಗ್ರಾಮದ ಬಳಿ ಇವತ್ತು ಭತ್ತವನ್ನು ನಾಟಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕೇಂದ್ರದ ಸಚಿವರು ನಮ್ಮ ನಾಯಕರಾಗಿರ್ತಕ್ಕಂಥ ಮಾನ್ಯ ಕುಮಾರಣ್ಣವರು ಅವರ ಜೊತೆಯಲ್ಲಿ ಪಾಂಡವಪುರ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಮಾಜಿ ಸಚಿವರಾಗಿರ್ತಕ್ಕಂಥ CS ಪುಟ್ಟರಾಜಣ್ಣ ಅವರ ನೇತೃತ್ವದಲ್ಲಿ ಅವರ ಸುಪುತ್ರರು ಶಿವಣ್ಣ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆ ಇವತ್ತು ಈ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ 4 ಪಂಚಾಯಿತಿಗಳಿಂದ ಇವತ್ತು ಎಲ್ಲ ಜನಸಾಮಾನ್ಯರು, ರೈತರು ಪ್ರತಿಯೊಬ್ಬರು ಕೂಡ ಭಾಗಿಯಾಗಿದ್ದಾರೆ. ಇವತ್ತು ವಿಶೇಷ ಏನಂದರೆ ರೈತ ಮಹಿಳೆಯರ ಜೊತೆಯಲ್ಲಿ ಇವತ್ತು ಭತ್ತವನ್ನು ನಾಟಿ ಮಾಡಿರ್ತಕ್ಕಂಥದ್ದು ನನ್ನ ಜೀವನದಲ್ಲಿ ಒಂದು ಹೊಸ ಅನುಭವ. ಇದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹಿಂದೆ ಯಾವಾಗಾದ್ರು
ವಿಶೇಷವಾದಂಥ ಕ್ಷಣ, ವಿಶೇಷವಾದಂಥ ದಿನ. ಒಂದೇ ನಿಮಿಷ.
ಹಿಂದೆ ಯಾವಾಗಾರ ಗದ್ದೆಗೆ ಇಳ್ದಿದ್ರ, ನಾಟಿ ಮಾಡಿದ್ರ, ಎಕ್ಸ್ಪೀರಿಯನ್ಸ್ ಆಗಿತ್ತಾ?
ಇದು ಬಹುಶಃ ಮಂಡ್ಯ ಜಿಲ್ಲೆನಲ್ಲಿ ಮೊದಲನೇ ಬಾರಿ. ಏಕೆಂದರೆ ನಾವು ತೋಟದಲ್ಲಿ ಸಾಮಾನ್ಯವಾಗಿ ತೋಟಗಾರಿಕೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ತಂದೆಯವರು ನಿರಂತರವಾಗಿ ತೋಟಗಾರಿಕೆಯಲ್ಲಿ ಭಾಳಷ್ಟು ವರ್ಷಗಳಿಂದ ಒಂದು ಆಸಕ್ತಿನ ವಹಿಸ್ಕೊಂಡ್ ಬಂದಿರತಕ್ಕಂಥದ್ದು. ನಮ್ಮ ಬಿಡದಿನಲ್ಲಿ ನಮ್ಮ ತೋಟ ಇದೆ. ಆ ಜಮೀನಿನಲ್ಲಿ ಸದಾಕಾಲ ಇವತ್ತು ತಂದೆಯವರು ಇರ್ಬೋದು, ನಾವಿರ್ಬೋದು, ತೋಟಗಾರಿಕೆಯಲ್ಲಿ ತೊಡಗಿಸ್ಕೊಂಡಿದ್ದೇವೆ. ಆದರೆ ಇದು ಮೊದಲನೇ ಬಾರಿ ನನ್ನ ಜೀವನದಲ್ಲಿ. ಮದ್ದೂರಲ್ಲಿ ಒಂದು ಬಾರಿ ಮಾಡಿದ್ದೆ, ಆದರೆ ಮಂಡ್ಯದಲ್ಲಿ ಇವತ್ತು ಪಾಂಡವಪುರದಲ್ಲಿ ಇವತ್ತು ಒಂದು ರೀತಿ ವಿಶೇಷ, ಇವತ್ತು ಮರೀಲಿಕ್ಕೆ ಸಾಧ್ಯ ಇಲ್ಲ, ವಿಶೇಷವಾದಂಥ ಕ್ಷಣ.
ಸರ್, ಒಂದಷ್ಟು ಜನ ಟೀಕೆಗಳು ಮಾಡುವಂಥದ್ದು ಸರ್, ಅಂದ್ರೆ ಏನ್ ಮಣ್ಣಿನ ಮಕ್ಕಳವರು ಏನ್ ಭತ್ತ ನಾಟಿ ಮಾಡಿದ್ರ, ಈ ತರ ಎಲ್ಲ ಮಾತುಗಳು ಕೂಡ ಕೇಳಿ ಬರ್ತಾ ಇರ್ತದೆ ಸರ್ ರಾಜಕಾರಣದಲ್ಲಿ. ಈ ಸಂದರ್ಭ ಏನ್ ಹೇಳ್ತೀರಾ ಸರ್ ಅದು?
ನಮ್ಮ ರೈತ ಪರವಾದಂಥ ರೈತರ ಹಿತಾಸಕ್ತಿ ಕಾಪಾಡ್ತಕ್ಕಂಥ ಯೋಜನೆಗಳು, ಕಾರ್ಯಕ್ರಮಗಳು ಜೊತೆಯಲ್ಲಿ ರೈತರು ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ನ ಸರ್ಕಾರ, ಇದೇ ರಾಜ್ಯದ ಮುಖ್ಯಮಂತ್ರಿಗಳು 2013 ಹಾಗೂ 18ರಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿದ್ದರು. ಅಂದು ಸಾಕಷ್ಟು ರೈತರುಗಳು ಸಾಲದ ಹೊರೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಯಿತು. ಸರ್ಕಾರದ ಕಡೆಯಿಂದ ಯಾವುದೇ ರೈತರಿಗೆ ಸಾಂತ್ವನವನ್ನು ಹೇಳ್ತಕ್ಕಂಥದ್ದಾಗಲಿ, ಅವರ ಜೊತೆಯಲ್ಲಿ ನೆರವನ್ನು ನೀಡ್ತಕ್ಕಂಥದ್ದಾಗಲಿ ಆಗಲಿಲ್ಲ. ಅವತ್ತು ಕುಮಾರಣ್ಣ ಅವರು ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಅದಕ್ಕೋಸ್ಕರ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ದಿಟ್ಟವಾದಂಥ ಒಂದು ನಿರ್ಧಾರವನ್ನು ಕೈಗೊಂಡು 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಇವತ್ತು ಯಾರು ರೈತರ ಬಗ್ಗೆ ಎಷ್ಟು ಕಾಳಜಿ ಇಟ್ಟಿದ್ದೇವೆ, ಎಷ್ಟು ಬದ್ಧತೆ ಇಟ್ಟಿದ್ದೇವೆ ಅಂತಕ್ಕಂಥದ್ದು ಇವತ್ತು ರಾಜ್ಯದ ಜನತೆ ನೋಡಿದ್ದಾರೆ, ರೈತರು ಕೂಡ ನೋಡಿದ್ದಾರೆ.
ಸರ್, ಕುಮಾರಸ್ವಾಮಿ ಅವ್ರ ಬಗ್ಗೆ ನಾನು DK Shivakumar ಅವ್ರ ಮಾತು ಹೇಳಿದ್ದಾರೆ, ಅಂದ್ರೆ ಹುಚ್ಚ ಆಸ್ಪತ್ರೆ ಸೇರ್ಕೊಂಡು ಈ ತರ ಮಾತುಗಳು ಎಷ್ಟು ಮಟ್ಟಿಗೆ ಸರಿ ಅಂತ ಸರ್?
ಅದಕ್ಕೆ ಏನು ಹೆಚ್ಚು ಮಹತ್ವ ಕೊಡ್ತಕ್ಕಂಥ ಅಗತ್ಯ ಇಲ್ಲ. ಈಗಾಗಲೇ ಏನೋ ನಮ್ಮ ಪಾದಯಾತ್ರೆ ಮುಕ್ತಾಯ ಆಗಿದೆ. ನಿನ್ನೆ 8ನೇ ದಿನಕ್ಕೆ ಕಾಲಿಟ್ಟು ಪಾದಯಾತ್ರೆಯನ್ನು ಮುಕ್ತಾಯ ಮಾಡಿದ್ದೇವೆ. ಆದರೆ ಹೋರಾಟ ನಿಲ್ಲಿಸಿಲ್ಲ. ಪಾದಯಾತ್ರೆ ಮುಕ್ತಾಯ ಆಗಿದೆ, ಹೋರಾಟ ಸದಾಕಾಲ ಈ ಕಾಂಗ್ರೆಸ್ನ ಈ ಭ್ರಷ್ಟಾಚಾರದ ವಿರುದ್ಧವಾಗಿ, ಭ್ರಷ್ಟ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ವಿರುದ್ಧವಾಗಿ ನಿರಂತರವಾಗಿ ಹೋರಾಟ ಇರುತ್ತೆ. ಇವೆಲ್ಲವನ್ನು ಕಂಡು ನಮ್ಮ ಪಾದಯಾತ್ರೆಯ ಯಶಸ್ಸನ್ನು ಸಹಿಸ್ಲಿಕ್ಕಾಗ್ದಿರ ಏನು ಜನಾಂದೋಲನ ಅಂತಕ್ಕಂಥ ಹೆಸರಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ರು. ಯಾತಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಿದ್ರು, ಯಾವ ಪುರುಷಾರ್ಥಕ್ಕೆ ಮಾಡಿದ್ರು? ಇವತ್ತು ಒಂದು ಆಡಳಿತ ಪಕ್ಷ ರಾಜ್ಯದಲ್ಲಿ 136 ಜನ ಶಾಸಕರನ್ನ ಗೆಲ್ಸಿರ್ತಕ್ಕಂಥ ರಾಜ್ಯದ ಜನತೆ ಬೊಕ್ಕಸವನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡಬೇಕು ಹೊರತುಪಡಿಸಿ ಈ ರೀತಿ ಲೂಟಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಈ ಸರ್ಕಾರದ ವಿರುದ್ಧವಾಗಿ ನಾಳೆ ಏನು ನಮ್ಗೆ ಚುನಾವಣೆ ಇಲ್ಲ, ಇನ್ನು 3.75 ವರ್ಷ ಇದೆ. ಜನಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ನಿನ್ನೆ ದಿನ ಪಾದಯಾತ್ರೆ ಮೂಲಕ ಮಾಡಿದ್ದೇವೆ. ಇದನ್ನು ಸಹಿಸ್ಕೊಳ್ಳೋಕ್ಕಾಗ್ದಿರ ವ್ಯಕ್ತಿಗತವಾದಂಥ ಟೀಕೆಗಳು, ಪ್ರಹಾರಗಳು ಇವನ್ನೆಲ್ಲ ಏನು ಮಾಡಿದ್ದಾರೆ ರಾಜ್ಯದ ಜನತೆ ಇವೆಲ್ಲ ಗಮನಿಸ್ತಾ ಇದ್ದಾರೆ. ಸೂಕ್ತವಾದ ಸಂದರ್ಭದಲ್ಲಿ ರಾಜ್ಯದ ಜನತೆ ಸರಿಯಾದ ತೀರ್ಮಾನ ತಗೊಳ್ತಾರೆ. Thank you ಅಣ್ಣ.